ನಾನು ಈಗ ನಮ್ಮ ಕೊಟ್ಟಿಗೆಗೆ ಬರ್ತಾಯಿದ್ದೀನಿ. ನಮ್ಮ ಕೊಟ್ಟಿಗೆಯಲ್ಲಿ ಕೆಟ್ಟಿರೋ ಅಂಥ ಹಸುಗಳನ್ನ ತಂದು ನಾನು ಯಾವ ರೀತಿ ಈಗಿರುವಂಥ ಸ್ಥಿತಿಗೆ ತಂದೆ ಅನ್ನೋದನ್ನ ನೀವು ನೆಕ್ಸ್ಟು ವಿಡಿಯೋಗಳಲ್ಲಿ ನೋಡಿರಿ. ಇಷ್ಟು ದಿನ ನೀವುಗಳು ನಾವು ತೋರಿಸ್ತಿರುವಂಥ ಮನೆ ಮದ್ದು ವಿಡಿಯೋಗಳನ್ನೆಲ್ಲ ನೋಡ್ಕೊಂಬಂದಿದ್ದೀರ. ನನ್ನ ಕೊಟ್ಟಿಗೆಯಲ್ಲಿ ಇರುವಂಥ ಎಲ್ಲ ಹಸುಗಳನ್ನು ಒಂದೊಂದು ಪ್ರಾಬ್ಲಮ್ ಇರೋ ಅಂಥದ್ದೇ ನಾನು ಕಟ್ಟಿರೋದು. ಅಂಥ ಹಸುಗಳನ್ನೇ ತಂದು ನಾನು ರೆಡಿ ಮಾಡಿ ಮುಂದೆ ಅವುಗಳಲ್ಲಿ ಹಾಲು ಜಾಸ್ತಿ ಮಾಡಿ ಹಾಲನ್ನು ಅಭಿವೃದ್ಧಿ ಯಾವ ರೀತಿ ಮಾಡೋದು ಅಂತ ನಿಮ್ಗೆ ಆಮೇಲೆ ನಾನು ಹೇಳ್ಕೊಡ್ತೀನಿ. ಅವನ್ನೆಲ್ಲ ಅವನ್ನ ನಿಗಾ ಮಾಡಿದ್ರೆ ನಮಗವು ಮುಂದಿನ ಪೀಳಿಗೆಗೆ ಮುಂದಿನ ಮಾಲಾಗಿ ಉಳ್ಕೊಳ್ತವೆ. ಇಲ್ಲಿ ನಾನೀಗ ತೋರಿಸ್ತಿರೋಂಥ ಹಸ ಇದನ್ನು ಇವತ್ತಿನ ಬೆಲೆ ಮಾರ್ಕೆಟ್ ರೇಟಿಗೆ ಕಟ್ಟಿದ್ರೆ ಒಂದು ಐವತ್ತರಿಂದ ಅರವತ್ತು ಸಾವಿರ ರೂಪಾಯಿ ಆಗುತ್ತೆ. ಆದರೆ ನಾನು ಇದನ್ನು ಅತಿ ಹಾಳಾಗಿದ್ದ ಸ್ಟೇಜಲ್ಲಿ ತಂದೆ. ಯಾಕೆಂದರೆ ಬರೀ ಬೇದಿ ಮಾಡ್ಕೊಳ್ತಾ ಇತ್ತು. ಒಂದು ಒಂದೂವರೆ ಲೀಟ್ರ್ ಮೇಲೆ ಹಾಲೇ ಕರೆದಿರಲಿಲ್ಲ ಅವರು. ಅದು ನಾನು ನೋಡಿದ್ದಂಥ ಹಸನೆ. ಹಂಗಾಗಿ ಅವರು ಕೊಡ್ತೀವಿ ಅಂದಾಗ ನಾನು ಇದನ್ನು ಹಿಡ್ಕೊಂಬಂದೆ. ಈಗ ಅದನ್ನೆಲ್ಲ ನಾನು ಮೇಂಟೈನ್ ಮಾಡಿ ಮತ್ತಿರ್ಗ ಈಗ ಅದು ಹಸು ನಾಲ್ಕು ತಿಂಗಳು ಗಬ್ಬ ಇದೆ. ಈಗ ದಿನಕ್ಕೆ ಒಂದು ಎಂಟು ಲೀಟ್ರ್ ಹಾಲಿದೆ. ನಾವು ಒಂದೇ ಸಲ ಅಷ್ಟು ದುಡ್ಡು ಹಾಕೋ ಬದಲು ಇಂಥ ಕೆಟ್ಟಿರೋ ಅಂಥ ಹಸುಗಳನ್ನ ತಂದು ನಾವು ರೆಡಿ ಮಾಡಿದ್ರೆ ಮುಂದೆ ನಮಗೆ ಲಾಭದಾಯಕನೂ ಆಗುತ್ತೆ, ಒಂದು ಹಸು ಉಳಿಸಿದಂತಹ ಪುಣ್ಯನೂ ಸಿಗುತ್ತೆ. ಅಂದಾಗ ನಾನು ಮೊದಲಾಗಿ ಮಾಡಿದಂಥ ಕೆಲಸ ಏನು ಅಂದರೆ ಜಂತುನಾಶಕವನ್ನು ಹಾಕೊಂಡಿದ್ದು. ಆಮೇಲೆ ಅವತ್ತಿಂದನೇ ತಪಸ್ವಿಯನ್ನು ಹಾಕೋದಕ್ಕೆ ಪ್ರಾರಂಭ ಮಾಡಿದ್ದು. ಕ್ಯಾಲ್ಸಿಯಂ ಡಿಫಿಷಿಯನ್ಸಿ ಅಂತ ಗೊತ್ತಾದ ತಕ್ಷಣ ಅದು ಹಸು ಎದ್ದೇಳ್ಬೇಕಾದ್ರೆ ಒಂದು ಸ್ವಲ್ಪ ತಡವರಿಸ್ತಾ ಇತ್ತು. ಹಂಗಾಗಿ ಅದೇ ಮುನ್ಸೂಚನೆ ಅದು ಕ್ಯಾಲ್ಸಿಯಂ ಡಿಫಿಷಿಯನ್ಸಿಗೆ. ಹಾಗಾಗಿ ನಾನು ತಕ್ಷಣ ನುಗ್ಗೆ ಸೊಪ್ಪು ಮತ್ತು ಮುಂಗುರು ಬಳ್ಳಿಯನ್ನು ಕೊಟ್ಕೊಂಡೆ, ಹಸು ನಾರ್ಮಲ್ ಸ್ಟೇಜಿಗೆ ಬಂತು. ಅದಾದಮೇಲೆ ನಾನು ಹಾಲು ಜಾಸ್ತಿ ಆಗೋದಕ್ಕೆ ದುಗ್ಧ ಪೌಡರನ್ನು ಉಪಯೋಗಿಸ್ಕೊಂಬಂದೆ. ಆದರೆ ಕೆಚ್ಚಲು ಬಾವುದು ನಮಗೆ ಭಾಳ ಲಾಂಗ್ ಡ್ಯೂರೇಟೆಡ್ ಆಯಿತು. ಯಾಕೆ ಅಂತಂದರೆ ಅವರು ಹೈಯರ್ ಆ್ಯಂಟಿಬಯೋಟಿಕ್ಸ್ ಎಲ್ಲ ಕೊಟ್ಟು ಇದು ಮಾಡಿರೋದ್ರಿಂದ ನಾನು ಹೆಚ್ಚು ಕಮ್ಮಿ ಒಂದು ಇಪ್ಪತ್ತರಿಂದ ಇಪ್ಪತ್ತೈದು ದಿನ ಹಚ್ಚಿದ್ದೀನಿ. ಈಗ ಅದೆಲ್ಲ ಒಳ್ಳೆಯ ಹಂತಕ್ಕೆ ಬಂದು ಹಸು ಈಗ ಈಟಿಗೆ ಬರ್ತಾಯಿದೆ. ಹಸು ನಾನು ತೋರಿಸ್ತಿರೋ ಅಂಥದ್ದು ಕಳ್ಳಿಗೆ ಗಿಡಕ್ಕೆ ಉಜ್ಕೊಂಡು ಇದು ಆಗಿರುವಂಥ ಕಲೆ ಇದು. ಅಂದರೆ ಇದನ್ನು ಯಾರೂ ವ್ಯಾಪಾರಸ್ಥರುಗಳೇ ಆಗಲಿ ಮನೇಲಿ ಸಾಕೋರಾಗ್ಲೂ ಹಸು ಸಾಕದೇ ಇಲ್ಲ ಅನ್ನೋಂತಹ ಸ್ಥಿತಿಯಲ್ಲಿ ಇದಿತ್ತು. ಯಾಕೆಂತಂದರೆ ಅದು ಮೈ ಮೇಲೆ ಇದ್ದಿದ್ದ ಗಾಯ ಎಲ್ಲ ನೋಡಿ ಇದು ವಾಸನೆ ಆಗೋದಿಲ್ಲ. ಇದರಿಂದ ಮತ್ತಿರ್ಗ ನಾವು ಅದನ್ನು ಯಾರು ನೋಡ್ಕೊಳ್ಳೋರು, ಜಾಸ್ತಿ ಏನಾದರೂ ಕಾಯಿಲೆ ಆಗ್ಬಿಟ್ರೆ ಸ್ಕಿನ್ ಪ್ರಾಬ್ಲಮ್ ಜಾಸ್ತಿ ಆಗುತ್ತಲ್ಲ ಅಂತ ಅವರು ಅದನ್ನು ಎಲ್ಲ ಬಿಟ್ಟು ಹೋಗ್ತಾಯಿದ್ರು. ನಮಗಿದು ಕೊಡ್ತೀನಿ ಅಂದಾಗ ನಾನು ಈ ಹಸನ ಹಿಡ್ಕೊಂಬಂದು ಈಗ ನೋಡ್ರಿ ಈ ಹಂತಕ್ಕೆ ತಂದಿದ್ದೀನಿ.
ಇದಕ್ಕೆ ನಾನು ಫಸ್ಟ್ ಹಾಕಿದ್ದು ಜಂತುನಾಶಕವನ್ನು ಹಾಕ್ಕೊಂಡಿದ್ದೀನಿ ಹಸುವಿಗೆ ಹಿಡ್ಕೊಂಬಂದ ತಕ್ಷಣ. ಆಮೇಲೆ ವೃದ್ಧಿಯನ್ನು ನಾನು ಈ ಗಾಯಕ್ಕೆಲ್ಲ ಹೊಡೆದಿದ್ದೀನಿ, ಸ್ಪ್ರೇ ಮಾಡಿದ್ದೀನಿ. ಈ ಸ್ಪ್ರೇ ಮಾಡಿರೋದ್ರಿಂದ ಈಗ ಎಲ್ಲ ಕೂದಲು ಹೊಸ್ದಾಗಿ ಕೂದಲು ಬರ್ತಾಯಿದೆ. ಹಳೇ ಏನು ಚರ್ಮ ಇತ್ತೋ ಅದು ಎಲ್ಲ ಬಿದ್ದೋಗಿ ಹೊಸ ಕೂದಲು ಬರ್ತಾಯಿದೆ. ಇದೊಂದು ನೋಡ್ರಿ, ಇಲ್ಲೇ ಕೂದಲು ಬರ್ತಾ ಇರೋದು ನಿಮಗೆ ಕ್ಲೀನಾಗಿ ಗೊತ್ತಾಗುತ್ತೆ. ಈ ರೀತಿಯಾಗಿ ಈಗ ಹಸು ನೋಡೋಂಗಾಗಿದೆ. ಇದೇ ಕಂಡೀಷನ್ ಇನ್ನೊಂದು ಸ್ವಲ್ಪ ದಿನ ಹೋದರೆ ನೀವು ಈ ಹಸುವನ್ನು ನಾನು ಮತ್ತಿರ್ಗ ವಿಡಿಯೋ ಹಾಕಿದ್ರೆ ಅದೇ ಹಸುನ ಇದು ಅನ್ಬೇಕು ಅಂತಹ ಗ ರಿಸಲ್ಟ್ ಬರುತ್ತೆ ಇರುವಂತಹ ನಮ್ಮ ಔಷಧಿಯನ್ನು ಉಪಯೋಗಿಸ್ಕೊಳ್ರಿ ನೀವು.